ನಮಸ್ಕಾರ ದೊಡ್ಡ ಮಂದಿಗೆ. ಇವತ್ತೇನು ವಿಶೇಷಪ್ಪ ಅಂತಂದ್ರೆ, ನಮ್ಮ ರೋಹಿತ್ ಶರ್ಮಾ ಅವರು ಟೆಸ್ಟ್ ಕ್ರಿಕೆಟಿಗೆ ರಿಟೈರ್ಮೆಂಟ್ ಕೊಟ್ರು. ಅವರು ನಿಮಿತ್ರನ ಘೋಷಿಸಿದರು. ಅವರು ಟೆಸ್ಟ್ ಕ್ರಿಕೆಟ್ ಆಡ್ದಿಲ್ಲ ಅವರು. ಏನು ಎದಕ್ಕೆ ಆಡಲ್ಗ್ಯಾರಪ್ಪ ಅಂತ ನಮಗೂ ಅಷ್ಟೇನು ಗೊತ್ತಿಲ್ಲ, ಅವರೇ ಕೊಟ್ಬಿಟ್ರು ಅವರು. ಯಾಕೆ ನಮ್ಮ ಆ್ಯಕ್ಚುಲಿ ರೋಹಿತ್ ಶರ್ಮಾ ಅದು ಟಿ ಟ್ವೆಂಟಿನಾಗ ಮೂರು ಮಂದಿ ಒಮ್ಮೆ ಕೊಟ್ಟಿದ್ರಪ್ಪ, ರಿಟೈರ್ಮೆಂಟ್ ಕೊಟ್ಟಿದ್ರು. ಟಿ ಟ್ವೆಂಟಿ ಆಡಂಗಿಲ್ಲ ಅಂತ ಕೊಟ್ಟಿದ್ರು ಅವರು. ಅದೇ ರೀತಿಯಾಗಿ ನಮ್ಮ ರೋಹಿತ್ ಶರ್ಮಾ ಅವರು ಕೊಟ್ಬಿಟ್ರು, ನಾವು ಟೆಸ್ಟ್ ಕ್ರಿಕೆಟ್ ಆಡೋದಿಲ್ಲಪ್ಪ ಅಂತೇಳಿ. ಈಗ ಟಿ ಟ್ವೆಂಟಿಗೂ ಕೊಟ್ಟರು, ಟೆಸ್ಟ್ ಕ್ರಿಕೆಟಿಗೂ ಕೊಟ್ಟರು. ಆದ್ರೆ ಮತ್ತೆ ಎದ್ರೊಳಗೆ ನೋಡ್ಬೋದು ನಾವು ಅವ್ರಿಗೆ? ಒ ಡಿ ಐ ಕ್ರಿಕೆಟ್ ಅಷ್ಟೇ ನೋಡ್ಬೇಕು. ಈ ಸತ್ ರೋಹಿತ್ ಶರ್ಮಾ ಬ್ಯಾಟಿಂಗ್ ಆಗಲಿ ಅದ್ರೊಳಗೆ ನೋಡ್ಬೇಕಾಗುತ್ತೆ ನಾವು ಮೋಸ್ಟ್ಲಿ. ಅದ್ರೊಳಗೆ ಎದಕ್ಕೆ ಕೊಟ್ರಪ್ಪ ಅಂತ ನಮಗೂ ಭಾಳ ಬೇಸರ. ಎದ್ರೊಳಗೂ ನೋಡೋಕೆ ಸಿ ಟಿ ಟ್ವೆಂಟಿಗೂ ನೋಡೋಕ್ಕೂ ಸಿಗೋದಿಲ್ಲ, ಟೆಸ್ಟ್ ಕ್ರಿಕೆಟ್ನಾಗೂ ನೋಡೋಕ್ಕೂ ಸಿಗೋದಿಲ್ಲ. ಆ ರೀತಿಯಾಗಿ ಬರೀ ಒ ಡಿ ಐ ಒಳಗೆ ಅಷ್ಟೇ ನೋಡ್ಬೇಕಾಗುತ್ತೆ. ಬೇರೆ ಪ್ಲೇಯರ್ ಆಡ್ತಾ ಇರ್ತದೆ, ಬೇರೆದವರು ಈ ಕಡೆ ವಿರಾಟ್ ಕೊಹ್ಲಿ, ಈ ಕಡೆ ಮೋಸ್ಟ್ಲಿ ಪ್ಲೇಯರ್ ಆಡ್ತಿರ್ತಾರೆ, ಶ್ರೇಯಸ್ ಅಯ್ಯರ್, ಗಿರ್ಲ, ಈ ಥರ ಜೈಸ್ವಾಲ, ಈ ಥರ ಪ್ಲೇಯರ್ ಆಡ್ತಿರ್ತಾರೆ, ಓಪ್ನಿಂಗ್ ಆಡ್ತಿರ್ತಾರೆ. ನಮ್ಮ ನಮ್ಮ ಬಾಸ ರಿಟೈರ್ಮೆಂಟ್ ಕೊಟ್ರಲ್ಲಪ್ಪ ಅನ್ನಂಗೆ ತಲೆಯಲ್ಲಿ ಏನೇನೋ ಓಡ ಓಡಾಡ್ತಿರ್ತದೆ. ನಮ್ಮ ರೋಹಿತ್ ಶರ್ಮಾ ಇದ್ರೆ ಹೆಂಗೆ ಇರ್ತಿತ್ತಪ್ಪ ಮ್ಯಾಚ. ಎಷ್ಟೋ ಟ್ರೋಫಿಗಳನ್ನು ಗೆಲ್ಲಿಸ್ಕೊಂಟದ ನಾವು ಗೆಲ್ಲಿಸ್ಕೊಟ್ಟರು ನಮ್ಮ ರೋಹಿತ್ ಶರ್ಮಾ ಅವರು. ಕಡೆ ನಮಗೂ ಒಂಥರ ಬೇಜಾರು ಆಗಾಕತ್ತದ ರೀ, ಅವ್ನು ಯಾವ್ದಕ್ಕಾರ ಕೊಟ್ರಪ್ಪ ಅಂತೇಳಿ. ಟೆಸ್ಟ್ ಕ್ರಿಕೆಟ್ ಇನ್ನೂ ಆಡ್ಬೋದಿತ್ತು ಅವರು ಮ್ಯಾಚ. ಅದೇ ರೀತಿ ಮುಂದಿನ ಮ್ಯಾಚಿಗೆ ಟೆಸ್ಟ್ ಇಂಗ್ಲೆಂಡ್ ಸಿರೀಜಿಗೆ ಯಾರು ಆಗ್ತಾರಪ್ಪ ಅಂತಂದ್ರೆ ಹಾಗೆ ಗಿರ್ಲ ಗಿರ್ಲ ಆಗ್ಬೋದು ರೀ ಮೋಸ್ಟ್ಲಿ. ಗಿರ್ಲ ಅದು ಇಂಥ ಪ್ಲೇಯರ್ ಅದಾವ ಯಾರೋ ಒಟ್ಟು ಆ ಥರ ಇಂಡಿಯಾದಾಗ ಒಟ್ಟು ಆಡೋರೇ ಅದಾರ. ಅದ್ರೊಳಗೆ ಯಾರೋ ಒಬ್ರು ಆಗೇ ಆಗ್ತಾರೆ ಕ್ಯಾಪ್ಟನ್ ಟೆಸ್ಟ್ ಕ್ರಿಕೆಟಿಗೆ. ನಮ್ಮ ವಿರಾಟ್ ಕೊಹ್ಲಿ ಕಾಕಾನು ಅವನು ಯಾಕೆ ಅವನು ಕೊಡ್ಬೇಕಂತ ಮಾಡಿದಾರೆ ರೀ, ಅವನು ಕೊಡಲಿಲ್ಲ ಯಾಕೆ. ಇಬ್ಬರು ಟಿ ಟ್ವೆಂಟಿ ಒಳಗೆ ಜಡೇಜಾ ಮತ್ತು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಮೂರು ಮಂದಿ ಒಮ್ಮೆ ಕೊಟ್ಬಿಟ್ಟಿದ್ರು. ಆದ್ರೆ ಈ ಸಲ ಹಂಗಿಲ್ಲ, ನಮ್ಮ ಜಡೇಜಾನು ಕೊಡಲಿಲ್ಲ, ಅವನು ಕೊಡಲಿಲ್ಲ. ಆದ್ರೆ ಒಂಥರ ಮನ್ಸಿಗೆ ರೋಹಿತ್ ಶರ್ಮಾ ಫ್ಯಾನ್ಸ್ಗಳಿಗೆ ಭಾಳ ಬೇಸರದಿಂದ ಉಂಟಾಗುತ್ತೆ, ಭಾಳ ಮನ್ಸಿಗೆ ಭಾಳ ನೋವು. ಟೆಸ್ಟ್ ಕ್ರಿಕೆಟಿನಲ್ಲಿ ಆಡೋದಕ್ಕೆ ನೋಡೋದಕ್ಕೆ ಸಿಗಂಗಿಲ್ಲ, ಟಿ ಟ್ವೆಂಟಿಯಲ್ಲಿ ನೋಡೋದಕ್ಕೆ ಸಿಗಂಗಿಲ್ಲ. ಈ ಕಡೆ ಹಾರ್ದಿಕ್ ಪಾಂಡ್ಯ ಮತ್ತು ಈ ಕಡೆ ಸೂರ್ಯಕುಮಾರ್ ಯಾದವ್ ಟಿ ಟ್ವೆಂಟಿಗೊಳಗೆ ಈ ಕಡೆ ಆಡ್ತಾರೆ, ಆ ಕಡೆನೂ ಅವ್ರು ಆಡ್ತಿರ್ತಾರೆ. ಭಾಳ ಇಂಡಿಯಾ ಪ್ಲೇಯರ್ ಆಡ್ತಿರ್ತಾರೆ ಚೆನ್ನಾಗಿ. ಒ ಡಿ ಐ ಮ್ಯಾಚ್ನಲ್ಲಿ ಅಷ್ಟೇ ನೋಡೋದಕ್ಕೆ ಸಿಗ್ತಾರೆ ರೋಹಿತ್ ಶರ್ಮಾ ಅವರು. ಬ್ಯಾಟಿಂಗ್ ಅದು ನೋಡೋದಕ್ಕೆ ಭಾಳ ಖುಷಿಯಿಂದ ನೋಡೋದಕ್ಕೆ ಭಾಳ ಬೇಸರ ಆಗುತ್ತೆ. ಅವರು ಬಡ ಬಡ ಹ್ಯಾಂಗೆ ಕೊಟ್ರು ಅನ್ನೋದೇ ಗೊತ್ತಾಗಲಿಲ್ಲ ಒಂದಿಷ್ಟು ಮಂದಿಗೆ. ಸೊ ಯಾಕಪ್ಪ ಇದಾಗ ಕೊಟ್ರಿ ಅಂತ ಒಂದಿಷ್ಟು ಮಂದಿ ಅಂತಿರ್ತಾರೆ. ಅದು ಆ್ಯಕ್ಚುಲಿ ಕೊಡಬಾರ್ದಿತ್ತು, ಹೀಗೆ ಕೊಟ್ಬಿಟ್ರು ಅವರು. ಏನು ಇಂಗ್ಲೆಂಡ್ ಸಿರೀಸ್ ಇತ್ತು ರೀ ಆಡ್ದು, ಇದು I P L ಮುಗ್ದಿಂದ ಅದು ಆಡ್ದು ಆಡ್ದಿತ್ತು ಅವರು. ಹೀಗೆ ಮೋಸ್ಟ್ಲಿ ಕೊಟ್ಬಿಟ್ರು ಅವರು ರಿಟೈರ್ಮೆಂಟ್.
ಮತ್ತು ಮನ್ಸಿಗೆ ಫ್ಯಾನ್ಸ್ಗಳಿಗೆ ಈ ಕಡೆ ಭಾಳ ಬೇಸರ ಅನು ಭಾಳ ಬೇಸ್ರ ಆಗಕತ್ತು ಬಿಡ್ತದೆ. ಟೆಸ್ಟ್ ಯಾವ ಟೆಸ್ಟ್ ಮ್ಯಾಚ್ ನಡೀಲಿ, ಟಿ ಟ್ವೆಂಟಿ ನಡೀಲಿ, ಅದ್ರೊಳಗೆ ರೋಹಿತ್ ಶರ್ಮಾ ಅದ್ರೊಳಗೆ ಸೋಲೋ ಮ್ಯಾಚನ್ನು ಗೆಲ್ಲಿಸಿ ಕೊಡ್ತಾರೆ ಅವ್ರು ರೋಹಿತ್ ಶರ್ಮಾ ಅವ್ರು. ಒಂದು ಒಂದು ಮ್ಯಾಚ ಇಂಪಾರ್ಟೆಂಟ್ ಮ್ಯಾಚ ಅದು ಇದು ಇದ್ದಾಗ ಭಾಳ ಗೆಲ್ಲಿಸಿ ಕೊಡ್ತಾರೆ ಅವ್ರು ನಮ್ಮ ರೋಹಿತ್ ಶರ್ಮಾ ಅವರು. ಆದ್ರೆ ಕ್ಯಾಪ್ಟನ್, ಇಂಡಿಯನ್ ಕ್ಯಾಪ್ಟನ್ ರೀ ಅವರು. ಮ್ಯಾಚ್ ಹೆಂಗೆ ಗೆಲ್ಲಿಸಿ ಕೊಡಬೇಕು, ಹೆಂಗಿಲ್ಲ ಅನ್ನೋದು ಅವ್ರ ತಲ್ಯಾಗ ಬಂದಿರ್ತದೆ. ಹ್ಯಾಗೆ ಫೀಲ್ಡಿಂಗ್ ಮಾಡ್ತನ್ಯಾಗ ಎಲ್ಲೆಲ್ಲಿ ನಿಂದ್ರಿಸ್ಬೇಕು, ಆ ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡೆ ರೋಹಿತ್ ಶರ್ಮಾ ಅವರು ಟೆಸ್ಟ್ ಆಗಲಿ, ಟಿ ಟ್ವೆಂಟಿ ಆಗಲಿ, ಒ ಡಿ ಆಗಲಿ ಆ ಥರ ಆಡಿಸ್ತಿದ್ರು ಅವರು. ಅದೇ ರೀತಿಯಾಗಿ ಟೆಸ್ಟ್ ಕ್ರಿಕೆಟ್ ಆಗಲಿ, ಕಡೆಗೆ ಟೆಸ್ಟ್ ಕ್ರಿಕೆಟ್ ಆಗಲಿ, ಟಿ ಟ್ವೆಂಟಿ ಆಗಲಿ, ಒ ಡಿ I ಆಗಲಿ ಮತ್ತು I P L ಸುಮಾರು ಟ್ರೋಫಿಗಳನ್ನು ಗೆಲ್ಲಿಸಿಕೊಂಡಂಥ ಯಾರಪ್ಪ ಅಂತ ನಮ್ಮ ರೋಹಿತ್ ಶರ್ಮಾ ಅವರು ಗೆಲ್ಲಿಸಿಕೊಡ್ತಾರೆ. ಅದೇ ಟೀಮ್ನಾಗ ಒಟ್ಟು ಇದ್ದವ್ರು ಒಟ್ಟು ಗೆಲ್ಸಿ ಅವರು ಗೆಲ್ಲಿಸ್ಕೊಟ್ಟಿರ್ತಾರೆ, ಒಬ್ಬರೇ ಅಂತಲ್ಲ, ಅವರು ಗೆಲ್ಲಿಸ್ಕೊಟ್ಟಿರ್ತಾರೆ, ಇವರು ಗೆಲ್ಲಿಸ್ಕೊಟ್ಟಿರ್ತಾರೆ. ಆದರೆ ಮ್ಯಾಚ ಒಬ್ಬೊಬ್ರ ಮ್ಯಾಗ ಅವ್ರ ಮ್ಯಾಗ ಬಟ್ ದಡ ದಡ ವಿಕೆಟ್ ಹೋಗಿಂದ ಅವ್ರ ಮ್ಯಾ ಅವ್ರ ಮ್ಯಾಗ ಹೋಗಿರ್ತದೆ ರೀ. ಅವರು ಗೆಲ್ಲಿಸ್ಕೊಡ್ತಿರ್ ಅವರು ಗೆಲ್ಲಿಸ್ಕೊಟ್ಟಿರ್ತಾರೆ. I P ಎಲ್ನಲ್ಲಿ ಐದು ಟ್ರೋಫಿ ಗೆಲ್ಲಿಸಿಕೊಟ್ಟಂಥ ನಮ್ಮ ರಾ ಇಂಡಿಯನ್ ಕ್ಯಾಪ್ಟನ್ ಆದಂಥ ನಮ್ಮ ರೋಹಿತ್ ಶರ್ಮಾ ಅವರು ಸುಮಾರು ಟ್ರೋಫಿಗಳನ್ನು ಗೆಲ್ಲಿಸುತ್ತಾ ಬಂದರು ಅವರು. I P ಎಲ್ನಲ್ಲಿ ಐದು ಟ್ರೋಫಿಗಳನ್ನು ಗೆಲ್ಲಿಸಿಕೊಟ್ರು ಅವರು ಮುಂಬೈ ಟೀಮಿನಾಗೆ. ಮುಂಬೈ ಟೀಮಿನ್ಯಾಗ ಅಂಬಾನಿ ಅವರು ತೊಗೊಂಡು ಅಂಬಾನಿ ಅವರು ಸತತ ಅದರೊಳಗೆ ಇದ್ದರು, ನಮ್ಮ ಅದೇ ಮುಂಬೈ ಟೀಮ್ನಾಗೆ ಇದ್ದರು ಅವರು. ಐದು ಟ್ರೋಫಿ ಗೆಲ್ಲಿಸಿಕೊಟ್ರು ನಮ್ಮ ರೋಹಿತ್ ಶರ್ಮಾ. ನಾಯಕ ಅಂದ್ರೆ ಹಿಂಗೆ ಮಾಡ್ಬೇಕು ರೀ. ಐದು ಟ್ರೋಫಿ ಅಂದ್ರೆ ಸಾಮಾನ್ಯ ಅದು ಸಾಮಾನ್ಯ ಅಲ್ಲ ಅದು. ಐದು ಟ್ರೋಫಿ ಗೆಲ್ಲಿಸ್ಕೊಡ್ಬೇಕು, ಅದು ಮಾಡ್ಬೇಕು ಅನ್ನೋದು ಭಾಳ ಇದಾಗ್ತಿರ್ತದೆ. ಸುಮಾರು ಈ ಚೆನ್ನೈನೂ ಹಂಗೆ ಹೊಡ್ದೈತೆ ರೀ, ಐದು ಕಪ್ ಹೊಡ್ದೈತಿ ರೀ. ಮುಂಬೈನೂ ಐದು ಹೊಡ್ದೈತಿ. ಉಳ್ಕಿದ್ದು ಟೀಮ್ ಇನ್ನೂ ಒಂದು ಎರಡು ಹೊಡೆದಾವು. ಆದ್ರೆ ಕ್ಯಾಪ್ಟನ್ನ ಈ ಕಡೆ ಧೋನಿನೂ ಹಾಗೆ ಮಾಡ್ಯಾನ ರೀ ಕ್ಯಾಪ್ಟನ್. ಇದ್ರೊಳಗೆ ಹಂಗೆ ಅವರು ಹಾಗೆ ಮಾಡ್ಯಾರ. ಈ ಕಡೆ ನಮ್ಮ ಈ ಕಡೆನೂ ನಮ್ಮ ರೋಹಿತ್ ಶರ್ಮಾ ಅವ್ರು ಹಾಗೆ ಮಾಡ್ಯಾರ. ರಿಟೈರ್ಮೆಂಟ್ ಕೊಡಬಾರ್ದಿತ್ತು, ಅವರು ಕೊಟ್ಬಿಟ್ಟಾರ. ಈಗೇನು ಮಾಡಕ್ಕೆ ಬರಲ್ಲ ಈಗ. ಈಗ O D I ಕ್ರಿಕ್ O D I ಕ್ರಿಕೆಟ್ನ್ಯಾಗ ನೋಡೋದು ಭಾಳ ಒ ಡಿ I ಕ್ರಿಕೆಟೇ ಆಡ್ತಾರೆ ಈಗ ಅವರು. ಅದ್ರೊಳಗೆ ಆಸ್ಟ್ರೇಲಿಯಾ ವಿರುದ್ಧ ಆಗಲಿ, ಏನು ಪಾಕಿಸ್ತಾನ ಆಗಲಿ, ಒಟ್ಟು ಎದ್ರೊಳಗಾರು ಬಿದ್ದಾಗ ನೋಡ್ಬೋದು, ನೋಡಕ್ಕೆ ಸಿಗುತ್ತೆ ನಮ್ಗೆ. ಟೆಸ್ಟ್ ಕ್ರಿಕೆಟ್ನ್ಯಾಗ ಇದ್ರೊಳಗೆ ನೋಡ ಟಿ ಟ್ವೆಂಟಿ ಒಳಗೆ ನೋಡೋದಕ್ಕೆ ಸಿಗೋದಿಲ್ಲ ಅವರು. ಭಾಳ ನಮ್ಗೆ ನೋಡ ಭಾಳ ಬೇಜಾರಾಗುತ್ತೆ. ನಮ್ಮ ಪ್ಲೇಯರ್ ಯಾಕೆ ಆಡಕತ್ತಿಲ್ಲಪ್ಪ, ಅದು ಭಾಳ ದುಃಖ ಅನಿಸುತ್ತೆ, ದುಃಖ ಅನಿಸ್ತೈತಿ.